ನಮ್ಮ AICC secretary ಆದ ಅಭಿಷೇಕ್ ದತ್ಜಿಯವರು ನಮ್ಮ ಕಳೆದ 16ನೇ ತಾರೀಕು ನಾವೇನು ವೋಟ್ ಚೋರಿ ಕಾರ್ಯಕ್ರಮ ಮಾಡಿದ್ವಿ, ಬಹಳ ಯಶಸ್ವಿಯಾಗಿ ನಡೀತು ಅನ್ನೋದು ಮೆಸೇಜ್ ಅವ್ರಿಗೆ ಇಲ್ಲಿಂದ ಶಿಡ್ಲಘಟ್ಟದಿಂದ ಡೆಲ್ಲಿವರೆಗೂ ಮುಟ್ಟಿದೆ. ಆವತ್ತಿನ ಮಾಡಿರೋಂಥ ವೋಟ್ ಚೋರಿ ಕಾರ್ಯಕ್ರಮ ಕಾಂಗ್ರೆಸ್ನ ಒಂದು ಇದು ಕಿಚ್ಚು ಅಲ್ಲಿ ತನಕ ಮುಟ್ಟಿದೆ. ಅವ್ರು ಹೇಳಿದ್ರು, ಅಪ್ರಿಷಿಯೇಟ್ ಮಾಡಿದ್ರು. ಹಿಂದೆ ಡಿಜಿಟಲ್ ಮೆಂಬರ್ಶಿಪ್ ಅಲ್ಲೂ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟದಿಂದ ಎರಡನೇ ಹೈಯೆಸ್ಟ್ ಸ್ಟೇಟಲ್ಲಿ ಮಾಡಿದಿರಿ. ಇವತ್ತು ಬಹಳ ಅದ್ದೂರಿಯಾಗಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಿಂತ ಎಲ್ಲ ತಾಲೂಕುಗಳಿಗಿಂತ ನಿಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಜನ ಸೇರಿ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿದಿರಿ. ಅದಕ್ಕೆ ಅಭಿನಂದನೆಗಳು ಸಲ್ಲಿಸಬೇಕು ಅನ್ನೋ ಮಾತನ್ನು ಹೇಳ್ಬಿಟ್ಟು ಇವತ್ತು ನಾನು ಬರ್ತಾ ಇದ್ದೀನಿ. ನಮಗೆ ಆಗ್ನೇಯ ಕ್ಷೇತ್ರದ ಪದವೀಧರ ಇದ್ರದ್ದು ಒಂದು ಚುನಾವಣೆಯ ಬಗ್ಗೆ ಕೂಡ ನಾನು ಒಂದು ಪೂರ್ವಭಾವಿಯಾಗಿ ಒಂದು ಮಾತು ಹೇಳಬೇಕು ಅಂತ ಬಂದಿದ್ರು. ಇವತ್ತು ಆ ಬಂದಾಗ ಅವರು ಕೂಡ ತಿಳಿಸಿದ್ದಾರೆ, ಇವತ್ತು ನಮ್ಮ 24ನೇ ತಾರೀಕು ನಮ್ಮ ಕ್ಷೇತ್ರಕ್ಕೆ ಇವತ್ತು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ರಾಜ್ಯದ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅಣ್ಣವರು ಹಾಗೂ ನಮ್ಮ ಎಲ್ಲ ಕ್ಯಾಬಿನೆಟ್, ಮ್ಯಾಕ್ಸಿಮಮ್ ಕ್ಯಾಬಿನೆಟ್ ಮಿನಿಸ್ಟರ್ಸು ಕೂಡ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗ್ತಿದ್ದೀನಿ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಒಟ್ಟಾರೆ 10-11 ಸಾವಿರಕ್ಕೂ ಹೆಚ್ಚಿನ ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀವಿ. ಅದರ ವಿಚಾರವಾಗಿ ಒಂದು ಪೂರ್ವಭಾವಿ ಸಭೆ ಹಾಗೂ ಇವತ್ತು ನಮ್ಮ AICC secretary ಅವರು ಅಭಿಷೇಕ್ ದತ್ ಅವರು ಬಂದವರಿಗೆ ಅವ್ರಿಗೊಂದು ಸಣ್ಣ ಸನ್ಮಾನ ಕೂಡ ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ನಮ್ಮ ಕೇಶವ ರೆಡ್ಡಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವರು ಕೂಡ ಬಂದಿದ್ರು. ಅವ್ರಿಗೂ ಒಂದು ಸಣ್ಣ ಸತ್ಕಾರ ಸ್ವೀಕಾರ ಮಾಡಿದ್ರು. ಅವರು ಒಂದೇ ಮೆಸೇಜ್ ಕೊಟ್ಟೋದ್ರು, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಬೇಡ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಗೊಂದಲ ಬೇಡ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ. ಕಾಂಗ್ರೆಸ್ನಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಪ್ರೋಟೋಕಾಲ್ಸ್ ಇರುತ್ತೆ. ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ಸ್, ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಸೋತಿರ್ಲಿ ಗೆದ್ದಿರ್ಲಿ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಯಾರಿದಾರೋ ಅವ್ರ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಚುನಾವಣೆ ಇರ್ಬೋದು, ಅವ್ರ ನೇತೃತ್ವದಲ್ಲೇ ನಡಿಬೇಕು ಅನ್ನೋ ಮಾತನ್ನು ಹೇಳಿದ್ರು. ಲಾಸ್ಟ್ ಟೈಮ್ ಇಲ್ಲಿ ನಮ್ಮಲ್ಲಿ ಏನಾಗ್ಬಿಡ್ತು, ವೋಟ್ ಚೋರಿ ಕಾರ್ಯಕ್ರಮ ನಾವು ಒಂದು ಆರ್ಗನೈಸ್ ಮಾಡಿದ್ವಿ 16ನೇ ತಾರೀಕು ಮಾಡಬೇಕು ಅಂತ. ಅದಕ್ಕೆ ಮುಂಚಿತವಾಗಿ ಪುಟ್ಟು ಅಂಜಿನಪ್ಪನವರು ನಮ್ಮಲ್ಲಿ ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸಿದ್ರು. ಅವ್ರೇನ್ ಮಾಡಿದ್ರು, ನಮ್ದು ಒಂದೇನೋ ಮಾಡಬೇಕು ಅಂತ ವಿತೌಟ್ ನಮ್ಮ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ ಅವರೊಂದು ಕಾರ್ಯಕ್ರಮ ಮಾಡಿಬಿಟ್ಟಿದ್ರು. ಅದ್ರ ವಿಚಾರವಾಗಿ ಇವತ್ತು AICC secretary ಅವ್ರ ಮುಂದೆನೆ ನಾವಿಬ್ಬರು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ AICC secretary ನಾನು ಕೇಳಿದೆ, ನೀವು ಇವತ್ತು ಗೊಂದಲ ಆಗ್ತಾ ಇರೋದು ಇಲ್ಲಿ ನಮ್ಮವರೆಲ್ರಿಗೂ ಒಂದು ಗೊಂದಲ ಆಗ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ನಿಮ್ಮಲ್ಲಿ ಕೇಳ್ತಿದ್ದಾರೆ ಏನಂತಂದ್ರೆ ನೀವೇ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಪುಟ್ಟು ಅಂಜನಪ್ಪನವರು ಪ್ರೆಸ್ ಮೀಟ್ ಕೊಟ್ರು. ಏನಂತ, AICC secretary ಅವರ ಆದೇಶದ ಮೇರೆಗೆ ನಾನು ಇಲ್ಲಿ ಒಂದು ವೋಟ್ ಚೋರಿ ಕಾರ್ಯಕ್ರಮ ಮಾಡ್ತಿದ್ದೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ನೀವು ಹೇಳಿದ್ರ ಅವ್ರಿಗೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಏ ಪುಟ್ಟು I have not told anything for you. ನಾನು ನಿನ್ಗೆ ಹೇಳಲೇ ಇಲ್ಲ, ನೀನು ಹೆಂಗ್ ಮಾಡಿದೆ, ನೀನು ಅದನ್ನ ಮಾಡಬಾರ್ದು, ಕಾಂಗ್ರೆಸ್ ಪಕ್ಷದ ಈ ರೀತಿ ಸಿದ್ಧಾಂತಗಳು ಉಲ್ಲಂಘನೆ ಮಾಡಬಾರ್ದು, ನಾನು ನಿನ್ಗೆ ಹೇಳಲಿಲ್ಲ, ನೀನು ಹೆಂಗ್ ಮಾಡಿದೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಅದ್ರ ಒಟ್ಟಿಗೆ ಹೇಳಿದ್ರು, ಅವತ್ತು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟರು. ಏನಂತಂದ್ರೆ, ಇವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಪಕ್ಷದ ಶಿಷ್ಟಾಚಾರಗಳಿದಾವೆ, ಅದನ್ನು ಉಲ್ಲಂಘನೆ ಮಾಡೋ ಕೆಲಸ ಮಾಡಬಾರ್ದು. ಏನಪ್ಪ ಅದ್ರ ಶಿಷ್ಟಾಚಾರ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ಇರಲಿ, ನಮ್ಮ MLA ಇರಲಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಇರಲಿ, ಬ್ಲಾಕ್ ಪ್ರೆಸಿಡೆಂಟ್ಸ್ ಇರಲಿ, ಅಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರಿರಲಿ, ಅವರ ಒಂದು ಇದನ್ನ ತಗೊಂಡೇ ಬೇರೆ ಏನೇ ಕೆಲಸಗಳು ಮಾಡಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಕೂಡ ಇವತ್ತು ಅವ್ರಿಗೆ ಹೇಳಿದ್ದಾರೆ. ಮುಂದೆ ಯಾವುದೇ ತರದ ಪಕ್ಷ ಶಿಷ್ಟಾಚಾರಗಳೇನಿದೆ ಅದನ್ನ ಉಲ್ಲಂಘನೆ ಮಾಡಬಾರ್ದು ಅಂತ ಸ್ಟ್ರಿಕ್ಟ್ಲಿ ಅವ್ರಿಗೆ ಹೇಳೋಗಿದ್ದಾರೆ. ಬರುವಂಥ ಚುನಾವಣೆಗಳು ಕೂಡ ಈ ಅವರೊಂದು ಇನ್ಸ್ಟ್ರಕ್ಷನ್ ಕೊಟ್ಟರು, ರಾಜೀವ್ ಗೌಡರ ನೇತೃತ್ವದಲ್ಲೇ ನಡಿಬೇಕು. ಈಗ ಫಸ್ಟ್ ಇವಾಗ ಆಗ್ನೇಯ ಕ್ಷೇತ್ರದ ಪದವೀಧರ ಕ್ಷೇತ್ರದ ಚುನಾವಣೆ ಇದೆ, ಅದು ಕೂಡ ನಿಮ್ಮ ನೇತೃತ್ವದಲ್ಲಿ ನಡಿಬೇಕು. ಇರಲಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಅಲ್ಲಿ ಯಾರೋ ವಿರೋಧ ಮಾಡಿದ್ದವ್ರು, ಯಾರು ಬಿಜೆಪಿ ಅವರು ಇರಲಿ, JDS ಅವರು ಇರಲಿ, ಪಕ್ಷಕ್ಕೆ ಬಂದು ಸೇರ್ಪಡೆ ಆದ್ರೆ ಆಹ್ವಾನ ಮಾಡ್ತೀವಿ. ಹಂಗನ್ಬಿಟ್ಟು ಆಹ್ವಾನ ಮಾಡ್ತೀವಿ ಅಂದ್ಬಿಟ್ಟು ನಮ್ಮಲ್ಲಿ ಇಲ್ಲಿರುವಂಥ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳಿರ್ಲಿ, ಮುಖಂಡರುಗಳನ್ನಿರ್ಲಿ, ನಾಯಕರುಗಳನ್ನಿರ್ಲಿ, ಅವ್ರನ್ನ ನಾನು ನಮ್ಮ DK ಅಣ್ಣವ್ರು ಹೇಳಿದ್ರು, ಪಕ್ಷದ ನಮ್ಮ KPCC ಅಧ್ಯಕ್ಷರು ಹೇಳಿದ್ರು, ನನ್ನ ಜೊತೆ ಅವ್ರು ಇದ್ದಾರೆ ಇವ್ರು ಇದ್ದಾರೆ ಅಂತ ಇಲ್ಲದೆ ಇರೋದನ್ನ ನಾವು ಮಾಡಕ್ ಹೋದ್ರೆ ಸರಿ ಇರಲ್ಲ, ಪಕ್ಷದಲ್ಲಿ ಸ್ಟ್ರಿಕ್ಟ್ಲಿ ಆಕ್ಷನ್ ತಗೋತೀವಿ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು ಅಭಿಷೇಕ್ ದತ್ತವರು ಕೂಡ ಅದೇ ಮಾತನ್ನ ಹೇಳೋಗಿದ್ದಾರೆ. ಹಂಗಾಗಿ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ, ಅದರಲ್ಲದೇ ಆದ ಸಿದ್ಧಾಂತಗಳಿದೆ. ಹಂಗಾಗಿ ಎಲ್ಲ ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಇವತ್ತಿನ ದಿನಕ್ಕೆ ಇಲ್ಲಿ ರಾಜೀವ್ ಗೌಡ್ರು ಇದ್ದಾರೆ, ಅವ್ರ ನೇತೃತ್ವದ ಎಲ್ಲ ನಡಿಬೇಕು ಅನ್ನೋ ಮಾತನ್ನು ಕೂಡ AICC secretary ಅವರು ಅಭಿಷೇಕ್ ದತ್ ಅವರು ತಿಳಿಸೋಗಿದ್ದಾರೆ. ಹಾಗಾಗಿ ಇವತ್ತು ಕಾರ್ಯಕ್ರಮ ಏನು 24ನೇ ತಾರೀಕು ನಮ್ಮ CM DCM ಬರ್ತಾ ಇರೋ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಎಲ್ಲರೂ ಕೂಡ ನಾವು ಸಿದ್ಧರಾಗಿದ್ದೀವಿ. ಆ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ನಾವೆಲ್ಲರೂ ಪಣ ತೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ಅದರ ಒಟ್ಟಿಗೆ ಈಗ ಬರ್ತಾ ಇರೋಂಥ ಚುನಾವಣೆಗಳೇನಿದೆ, ನಮ್ಮಲ್ಲಿ ಈಗಾಗಲೇ KMF ಡೈರಿದು ಎಲೆಕ್ಷನ್ಸ್ ಅನೌನ್ಸ್ ಆಗಿದೆ ಫೆಬ್ರವರಿ 1ನೇ ತಾರೀಕು. ಅದು ಕೂಡ ನಮ್ಮ ನೇತೃತ್ವದಲ್ಲಿ ನಡೆಸಬೇಕು ಅನ್ನೋ ಮಾತನ್ನು ಕೂಡ AICC secretary ಅವರು ಹೇಳೋಗಿದ್ದಾರೆ. ಬರುವಂಥ ಸ್ಥಳೀಯ ಚುನಾವಣೆಗಳು ಅಂದ್ರೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ನಗರಸಭಾ ಚುನಾವಣೆಗಳು ಯಾವುದೇ ಇರಲಿ, ಅದು ಅಫಿಷಿಯಲ್ ಕ್ಯಾಂಡಿಡೇಟ್ ಮುಖಾಂತರನೇ, ಬ್ಲಾಕ್ ಪ್ರೆಸಿಡೆಂಟ್ಸ್ ಮುಖಾಂತರನೇ ನಡೆಯುತ್ತೆ ಅನ್ನೋ ಒಂದು ಮೆಸೇಜು ಕೂಡ ಇವತ್ತು ಕೊಟ್ಟೋಗಿದ್ದಾರೆ. ಅದನ್ನ ಎಲ್ಲ ನಮ್ಮ ಕೆಲವರು ಮುಖಂಡರುಗಳು ಕೂಡ ಇದ್ರು, ಆ ಮುಖಂಡರುಗಳು ಕೂಡ ಅದನ್ನ ತಿಳಿಸಿದ್ದಾರೆ.
ಸರ್, ಈಗ ಮುಖ್ಯಮಂತ್ರಿ 24ನೇ ತಾರೀಕು ಬರೋ ಹಿನ್ನೆಲೆಯಲ್ಲಿ ಈಗ ತಾನೇ ಮುಖಂಡರು ಹೇಳಿದ ಮಾತಿನ ಪ್ರಕಾರ ಯಾರೋ ಒಬ್ಬ ಕ್ಯಾಂಡಿಡೇಟ್ನ ಡಿಕ್ಲೇರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಸಮ್ಮತಿಸ್ತಾರ ಸರ್ ನೀವು?
ಈಗಾಗಲೇ ನಾನು ಹೇಳಿದಂತೆ ನಮ್ಮ AICC secretary ಅವರು ಹೇಳಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟ್ ಅಂದ್ರೆ ರಾಜೀವ್ ಗೌಡ್ರು. ರಾಜೀವ್ ಗೌಡ್ರ ನೇತೃತ್ವದಲ್ಲೇ ಎಲ್ಲ ನಡೀಬೇಕು ಅನ್ನೋ ಮಾತನ್ನು ಕೂಡ ಅಭಿಷೇಕ್ ದತ್ ಅವರು ತಿಳಿಸಿದ್ದಾರೆ. ಹಂಗಾಗಿ ಬೇರೆ ಮಾತೇ ಇಲ್ಲ. ಇಲ್ಲಿ ಏನೇ ಇರಲಿ, ಪಕ್ಷದಲ್ಲಿ ನಾನು 2023ರಲ್ಲಿ ಸೋತ ದಿನದಿಂದ ಮರುದಿನದಿಂದಾನೇ ಪಕ್ಷದಲ್ಲಿ ವೆರಿ ಆಕ್ಟಿವ್ ಕೆಲಸ ಮಾಡ್ತಿದ್ದೀನಿ. ಇರಲಿ, ಏನಾಗುತ್ತೆ ಅಂತಂದ್ರೆ ಆಸ್ಪಿರೆಂಟ್ಸು ನೂರಾರು ಜನ ಬರ್ಬೋದು, ಒಂದು ನೂರಾರು ಜನ ಯಾರೇ ಒಂದು ಒಂದು ಪದವಿಗೆ ಪ್ರಯತ್ನ ಮಾಡೋದು ಅದು ಸಹಜ. ಆದ್ರೆ ರಾಜ ಒಬ್ಬನೇ ಆಗಕ್ಕಾಗತ್ತೆ. ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರಿಗೆ ಹೈಕಮಾಂಡ್ನಿಂದ ಟಿಕೆಟ್ ಕೊಡ್ತಾರೆ. ಅದು ಸಿದ್ಧಾಂತ ಕೂಡ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸೋತಿರಂತ ಕ್ಯಾಂಡಿಡೇಟ್, ಡಿಪ್ಯೂಟೆಡ್ ಕ್ಯಾಂಡಿಡೇಟು ಆಕ್ಟಿವ್ ಆಗಿದ್ರೆ ಇತಿಹಾಸ ಇದೆ. ಯಾವುದೇ ಕಾರಣಕ್ಕೂ ಬೇರೆ ಯಾರೇ 100 ಜನ ಇದ್ರೂ ಕೂಡ ಟಿಕೆಟ್ ಅವ್ರಿಗೆ ಕೊಡೋದಿಲ್ಲ. ಅದು ಉದಾಹರಣೆಗಳು ಕೂಡ ಇದಾವೆ. ಹಂಗಾಗಿ ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀವಿ. 100% ಟಿಕೆಟ್ ಬರೋದ್ರಲ್ಲಿ 100ಕ್ಕೆ 100 ಗ್ಯಾರಂಟಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ. ನನ್ನ ನೇತೃತ್ವದಲ್ಲೇ ಚುನಾವಣೆಗಳು ಎದುರಿಸಬೇಕು ಅನ್ನೋದು ನಮ್ಮ AICC direction ಕೊಟ್ಟಿದ್ದಾರೆ. ಅದೇ ರೀತಿ KPCCನಲ್ಲಿ ವಿತ್ ರೈಟಿಂಗ್ ಅಲ್ಲಿ ಮಾಡಿದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲೂ ಕೂಡ 100ಕ್ಕೆ 100% ರಾಜೀವ್ ಗೌಡರ ನೇತೃತ್ವದಲ್ಲಿ ಎಲ್ಲ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ಹಂಗಾಗಿ ನನ್ನ ಜವಾಬ್ದಾರಿ ಕೊಟ್ಟರೆ ನಾನು ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ಜಿಲ್ಲಾ ಉಸ್ತುವಾರಿಗಳು ಇದುವರೆಗೂ ಯಾವುದೇ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇಲ್ಲ. ಅದರಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿದೆ.
ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಾಗಿತ್ತು, ಇಲ್ಲಿ ಅವ್ರಿಗೆ ಕೆಲವು ಇದರಲ್ಲಿ ಸ್ವಲ್ಪ ತೊಂದರೆ, ಅವ್ರಿಗೇನೋ ಗೊಂದಲ ಇತ್ತು. ಆ ಗೊಂದಲ ನಾವು ಆಕ್ಚುಲಿ ನಮ್ಮ KPCC ಅಧ್ಯಕ್ಷರಾದ DK Shivakumar ಅವರು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ. KPCC ಇಂದ ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಾದ ನಂತರ ಅವ್ರಿಗೆ ಏನಾಗಿದೆ, ಕಳೆದ ನಾವು MP election ಅಲ್ಲೆಲ್ಲ ಜೊತೆಲಿ ಬಂದ್ರು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಅವ್ರು ಭಾಗಿಯಾಗಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಅವರು ರಾಷ್ಟ್ರದ ಇದು ರಾಜ್ಯದ ನಾಯಕರು, ರಾಜ್ಯವೆಲ್ಲ ನೋಡೋದಕ್ಕೆ ತುಂಬಾ ಬ್ಯುಸಿ ಇರೋದ್ರಿಂದ ಇಲ್ಲಿ ಅವ್ರದ್ದೇ ಆದ ಒಂದು ಖಾತೆ ಇದೆ. ಉಸ್ತುವಾರಿ ಕೂಡ ಏನಾಗುತ್ತೆ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳಾದಾಗ ಮಾಡ್ತಾ ಇದ್ದಾರೆ. ನನಗೂ ಕೂಡ ನಿನ್ನೆ ಫೋನ್ ಮಾಡಿ ತಿಳಿಸಿದ್ದಾರೆ, ಈ ತರ CM ಕಾರ್ಯಕ್ರಮ ನಡೀತಾ ಇದೆ, ಅದಕ್ಕೆ ಭಾಗಿಯಾಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರಬೇಕು ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಖಂಡಿತ ಭಾಗಿಯಾಗ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ನಮ್ಮಲ್ಲಿ ಕಾರ್ಯಕರ್ತರಲ್ಲಿ, ಮುಖಂಡರುಗಳಲ್ಲಿ ಒಂದು ಚೂರು ನೋವಿದೆ. ಏನಂದ್ರೆ ಒಂದು ಪೂರ್ವಭಾವಿ ಸಭೆ ಕರಿಬೇಕಿತ್ತು ಅನ್ನೋ ಮಾತನ್ನ ಎಲ್ಲರೂ ಹೇಳ್ತಿದ್ದಾರೆ. ಎಲ್ಲಿ ಅಂದ್ರೆ ಶಿಡ್ಲಘಟ್ಟದಲ್ಲಿ ಕರಿಬೇಕಿತ್ತು, ನಮ್ಮ ಕಾಂಗ್ರೆಸ್ ಮುಖಂಡರುಗಳ ನಾಯಕತ್ವದಲ್ಲಿ ಕರಿಬೇಕಿತ್ತು ಅನ್ನೋ ಮಾತನ್ನು ಹೇಳಿದ್ದಾರೆ. ಖಂಡಿತ ಅದನ್ನ ಎಲ್ಲರೂ ಕೂಡ ಕರೀತಾರೆ ಅನ್ನೋ ಮಾತು ಕೂಡ ಇದೆ. ಇಲ್ಲಾಂದ್ರೂ ನಮ್ಗೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನು ನಾಳೆ ನಾಳಿದ್ದು ಕೂಡ ಸಮಯ ಇದೆ. ಅವ್ರು ಕಾಂಗ್ರೆಸ್ ಭವನದಲ್ಲಿ ಕರೆದು ಒಂದು ಮೆಸೇಜು ಕೂಡ ಕೊಡ್ಬೋದು. ಯಾಕಂದ್ರೆ ಈ ಎಲ್ಲ ಜವಾಬ್ದಾರಿ ಕೂಡ ಉಸ್ತುವಾರಿ ಮಂತ್ರಿಗಳ ಮೇಲೆ ಹಾಕಿರೋದ್ರಿಂದ ಅವರೆಲ್ಲ ಕಾರ್ಯಗಳ ಬಗ್ಗೆ ನೋಡ್ತಿದ್ದಾರೆ. ಖಂಡಿತ ಅವ್ರು ಮತ್ತೆ ಪೂರ್ವಭಾವಿ ಸಭೆ ಕರೀಲೂಬಹುದು ಅನ್ನೋ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೇನೆ.
ಸರ್, 2023.